ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಈ ಭೂಮಿಯ ಮೇಲಿರುವ ಪ್ರತಿಯೊಬ್ಬ ಮುಸ್ಲಿಮನ ಕೋರಿಕೆ ಏನ್ ಗೊತ್ತಾ? ತನ್ನ ಜೀವನದಲ್ಲಿ ಒಂದು ಬಾರಿ ಆದ್ರೂ ಮಕ್ಕಾ ಮದೀನಾಗಳನ್ನ ನೋಡ್ಬೇಕು ಅಂತ. ನಮ್ಮಲ್ಲಿ ಬಹಳಷ್ಟು ಜನರಿಗೆ ಮುಸ್ಲಿಮರು ತುಂಬಾ ಪವಿತ್ರವಾಗಿ ಭಾವಿಸ್ತಾ ಇರುವ ಈ ಮಕ್ಕಾ ಮದೀನಾಗಳ ಬಗ್ಗೆ ಗೊತ್ತಿರದೇ ಇರ್ಬೋದು. ಹಾಗಾದ್ರೆ ನಿಜಕ್ಕೂ ಈ ಮಕ್ಕಾ ಅಂದ್ರೆ ಏನು, ಮದೀನಾ ಅಂದ್ರೆ ಏನು, ಯಾಕೆ ಪ್ರತಿಯೊಬ್ಬ ಮುಸ್ಲಿಂ ತನ್ನ ಜೀವನದಲ್ಲಿ ಸತ್ತು ಹೋಗೋಕು ಮುಂಚೆ ಒಂದು ಸಲ ಆದ್ರೂ ಇವುಗಳನ್ನ ನೋಡ್ಬೇಕು ಅಂತ ಅಂದುಕೊಳ್ತಿದ್ದಾನೆ, ಇವುಗಳಿಗಿರುವ ಪ್ರತ್ಯೇಕತೆ ಏನು ಮತ್ತು ಚರಿತ್ರೆ ಏನು, ಅದೇ ರೀತಿ ಜಂಜಂ ಬಾವಿ ಅಂದ್ರೆ ಏನು, ಕಾಬಾ ಅಂದ್ರೆ ಏನು, ಯಾಕೆ ಎಲ್ರೂ ಕೂಡ ಇದಕ್ಕೆ ಮುತ್ತು ಕೊಡ್ತಾರೆ, ಅದೇ ರೀತಿ ಯಾಕೆ ಬೇರೆ ಮತದ ಪ್ರಜೆಗಳನ್ನ ಮಕ್ಕಾದೊಳಗಡೆ ಬರೋಕೆ ಬಿಡಲ್ಲ, ಕುರಾನ್ ಅನ್ನು ಬರೆದಿದ್ದು ಯಾರು, ಹೇಗೆ ಬರೆದಿದ್ದಾರೆ, ಈ ರೀತಿ ಬಹಳಷ್ಟು ವಿಷಯಗಳನ್ನ ಇವತ್ತು ನಾನು ನಿಮ್ಗೆಲ್ರಿಗೂ ಅರ್ಥವಾಗುವ ರೀತಿಯಲ್ಲಿ ಕ್ಲಿಯರ್ ಆಗಿ ವಿವರಿಸಲು ಪ್ರಯತ್ನ ಮಾಡ್ತೀನಿ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇನ್ಫಾರ್ಮೇಟಿವ್ ಅಂಡ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. So ಮೊದಲು ನಾವು ಮಕ್ಕಾ ಬಗ್ಗೆ ತಿಳಿದುಕೊಳ್ಳೋಣ. ಮಕ್ಕಾ ಎಂಬುದು ಒಂದು ನಗರದ ಹೆಸರು. ಈ ಮಕ್ಕಾ ನಗರ ಎಂಬುದು ಸೌದಿ ಅರೇಬಿಯಾ ದೇಶದ ಕೆಂಪು ಸಮುದ್ರ ತೀರದ ಹತ್ತಿರವಿರುವ ಸಿರಾತ್ ಪರ್ವತಗಳಲ್ಲಿದೆ. ಮುಸ್ಲಿಮರಿಗೆ ಈ ನಗರ ಅತ್ಯಂತ ಪವಿತ್ರವಾದದ್ದು. ಮುಸ್ಲಿಮರು ಈ ಮಕ್ಕಾ ನಗರವನ್ನ ಯಾಕೆ ಇಷ್ಟೊಂದು ಪವಿತ್ರವಾಗಿ ಆಧ್ಯಾತ್ಮಿಕವಾಗಿ ನೋಡ್ತಿದ್ದಾರೆ ಅಂದ್ರೆ ಈ ಮಕ್ಕಾ ನಗರದಲ್ಲಿರುವ ಮಸೀದಿಯಲ್ಲಿರುವ ಕಾಬಾ ಕಾರಣದಿಂದಲೇ. ಇವುಗಳ ಪ್ರತ್ಯೇಕತೆಯ ಬಗ್ಗೆ ನಮ್ಗೆಲ್ರಿಗೂ ಸ್ಪಷ್ಟವಾಗಿ ಅರ್ಥವಾಗಬೇಕು ಅಂದ್ರೆ ಮೊದಲು ನಾವು ಚರಿತ್ರೆಯಲ್ಲಿ ನಡೆದಿರುವ ಒಂದು ಚಿಕ್ಕ ಕಥೆಯ ಬಗ್ಗೆ ತಿಳಿದುಕೊಳ್ಳಬೇಕು. ದೇವರಾಗಿರುವ ಅಲ್ಲ ಕೆಲವು ಜನ ಪ್ರವಕ್ತರನ್ನ ಒಬ್ಬರ ನಂತರ ಇನ್ನೊಬ್ಬರನ್ನ ಈ ಭೂಮಿಯ ಮೇಲೆ ಕಳಿಸ್ತಾರೆ. ಆ ಪ್ರವಕ್ತರಲ್ಲಿ ಈ ರೀತಿ ಭೂಮಿಗೆ ಬಂದವರಲ್ಲಿ ಇಬ್ರಾಹಿಂ ಪ್ರವಕ್ತ ಕೂಡ ಒಬ್ರು. ಅಲ್ಲ ಇವರನ್ನ ನಾಲ್ಕು ಸಾವಿರ ವರ್ಷಗಳ ಹಿಂದೆಯೇ ಭೂಮಿಯ ಮೇಲೆ ಕಳಿಸಿದ್ದಾರೆ. ಇನ್ನು ಇಬ್ರಾಹಿಂಗೆ ಹೆಂಡತಿ ಮತ್ತು ಒಬ್ಬ ಮಗ ಕೂಡ ಇರ್ತಾನೆ. ಹೆಂಡತಿಯ ಹೆಸರು ಹಗಾರ್ ಮತ್ತು ಮಗನ ಹೆಸರು ಇಸ್ಮಾಯಿಲ್. ಒಂದು ದಿನ ಅಲ್ಲಾನ ಆಜ್ಞೆಯ ಪ್ರಕಾರ ಇಬ್ರಾಹಿಂ ಪ್ರವಕ್ತ ತನ್ನ ಹೆಂಡತಿಯನ್ನ ಮತ್ತು ಮಗನನ್ನ ಬೆಟ್ಟಗುಡ್ಡಗಳ ಮಧ್ಯೆ ಯಾವುದೇ ರೀತಿಯ ಮರಗಿಡಗಳಿಲ್ಲದ ಮರುಭೂಮಿಯಂತಹ ಪ್ರಾಂತ್ಯದಲ್ಲಿ ಬಿಟ್ಟು ಹೋಗ್ತಾನೆ. ಆ ಸಮಯದಲ್ಲಿ ಮಗ ಇಸ್ಮಾಯಿಲ್ ತನ್ನ ತಾಯಿಯನ್ನ ನನಗೆ ತುಂಬಾ ದಾಹ ಆಗ್ತಾ ಇದೆ ಎಂದು, ನನಗೆ ನೀರು ಬೇಕು ಎಂದು ಕೇಳ್ತಾನೆ. ಇದರಿಂದ ಆ ತಾಯಿ ಆ ಮರುಭೂಮಿಯ ಪ್ರದೇಶದಲ್ಲಿ ನೀರಿಗಾಗಿ ಹುಡುಕಾಡ್ತಾಳೆ. ಆದ್ರೂ ಕೂಡ ಒಂದು ಹನಿ ನೀರು ಕೂಡ ಸಿಗಲ್ಲ. ಇದರಿಂದ ಆ ತಾಯಿ ನೀರಿನ ದಾಹವನ್ನ ತೀರಿಸುವ ಸಲುವಾಗಿ ಗೊಂದಲದಲ್ಲಿ ಆ ಕಡೆ ಈ ಕಡೆ ಓಡಾಡಿದ್ರೂ ಕೂಡ ಎಲ್ಲೂ ಒಂದು ಹನಿ ನೀರು ಕೂಡ ಕಾಣಿಸದೇ ಇರೋದ್ರಿಂದ ಕೊನೆಗೆ ದೇವರಾದ ಅಲ್ಲಾನನ್ನ ಬೇಡಿಕೊಳ್ತಾಳೆ. ಇದರಿಂದ ಆ ಅಲ್ಲಾ ಅವರಿಗೋಸ್ಕರ ಆ ಮರುಭೂಮಿ ಪ್ರದೇಶದಲ್ಲಿ ಒಂದು ನೀರಿನ ಹೊಂಡವನ್ನ ಸೃಷ್ಟಿ ಮಾಡ್ತಾನೆ. ಆ ಹೊಂಡದಿಂದ ವಿಪರೀತವಾಗಿ ನೀರು ಹೊರಗಡೆ ಬರುವುದರಿಂದ ಆ ತಾಯಿ ಆ ನೀರಿನಿಂದ ತನ್ನ ಮಗನ ದಾಹವನ್ನ ತೀರಿಸ್ತಾಳೆ. ನಂತರ ದೈವಾಜ್ಞೆಯಿಂದ ತನ್ನ ಗಂಡ ಇಬ್ರಾಹಿಂ ಮತ್ತೆ ತನ್ನ ಕುಟುಂಬದ ಹತ್ರ ಬರ್ತಾನೆ. ಈ ರೀತಿ ನಾಲ್ಕು ಸಾವಿರ ವರ್ಷಗಳ ಹಿಂದೆ ಆ ತಾಯಿ ಮಗನ ದಾಹವನ್ನ ತೀರಿಸುವ ಸಲುವಾಗಿ ಅಲ್ಲಾ ಸೃಷ್ಟಿಸಿರುವ ನೀರಿನ ಹೊಂಡವೇ ಇಂದಿಗೂ ಕೂಡ ಒಂದು ಬಾವಿಯಂತೆ ಅಲ್ಲೇ ಇದೆ. ಆ ಬಾವಿಯ ಹೆಸರೇ ಜಂಜಂ ವಾಟರ್ ವೆಲ್. ಇಂದಿಗೂ ಕೂಡ ಆ ಬಾವಿಯಲ್ಲಿ ನೀರು ಉಕ್ಕಿ ಹರಿತಾ ಇರುತ್ತೆ. ಇನ್ನು ಈ ಬಾವಿಗೆ ಜಂಜಂ ಎಂಬ ಹೆಸರು ಹೇಗೆ ಬಂತು ಅಂದ್ರೆ, ಜಂಜಂ ಅಂದ್ರೆ ಅರ್ಥ ನಿಲ್ಲು ನಿಲ್ಲು ಎಂದರ್ಥ. ಅಲ್ಲಾ ದೇವರು ಈ ರೀತಿ ನೀರಿನ ಹೊಂಡವನ್ನ ಸೃಷ್ಟಿಸಿದ ನಂತರ ಇದರಿಂದ ನೀರು ಎಂಬುದು ಹೊರಗಡೆ ಬರ್ತಾನೆ ಇರುತ್ತೆ. ಈ ನೀರನ್ನ ನಿಲ್ಲಿಸೋಕೆ ಎಷ್ಟು ಪ್ರಯತ್ನಿಸಿದ್ರೂ ಕೂಡ ಅದರ ಪ್ರವಾಹ ನಿಲ್ಲುವುದಿಲ್ಲ. ಇದರಿಂದ ಆ ತಾಯಿಯಾದ ಹಗಾರ್, ಓ ಪ್ರವಾಹವೇ ನಿಲ್ಲು ನಿಲ್ಲು ಎಂದು, ಅಂದ್ರೆ ಜಂಜಂ ಎಂದು ಆಗಿನ ಅರಬ್ಬಿ ಭಾಷೆಯಲ್ಲಿ ಆದೇಶ ಕೊಡ್ತಾಳೆ. ಇದರಿಂದ ಆ ಪ್ರವಾಹ ನಿಂತು ಹೋಗಿ ಅಲ್ಲಿ ಒಂದು ಬಾವಿಯಂತಹ ನದಿ ಏರ್ಪಡುತ್ತೆ. ಅದಕ್ಕಾಗಿಯೇ ಇಂದಿಗೂ ಕೂಡ ಮುಸ್ಲಿಮರೆಲ್ಲರೂ ಈ ಬಾವಿಯನ್ನ ತುಂಬಾ ಪವಿತ್ರವಾಗಿ ನೋಡ್ತಾರೆ. ಈ ಬಾವಿಯ ಬಗ್ಗೆ ಇನ್ನೂ ಕೆಲವು ಆಸಕ್ತಿಕರವಾದ ವಿಷಯಗಳಿವೆ, ಅವುಗಳ ಬಗ್ಗೆ ನಂತರ ತಿಳಿದುಕೊಳ್ಳೋಣ. ಸೊ ಈಗ ಮಕ್ಕಾದಲ್ಲಿರುವ ಈ ಕಾಬಾ ಹಿಂದೆ ಇರುವ ಚರಿತ್ರೆಯ ಬಗ್ಗೆ ತಿಳಿದುಕೊಳ್ಳೋಣ. ಬಹಳಷ್ಟು ಗ್ರಂಥಗಳಲ್ಲಿ ತಿಳಿಸಿರುವ ವಿಷಯ ಏನು ಅಂದ್ರೆ, ದೇವರು ಈ ಭೂಮಿಯ ಮೇಲೆ ಮೊಟ್ಟ ಮೊದಲ ಬಾರಿ ಆದಾಮನನ್ನ ಸೃಷ್ಟಿಸಿದ್ದಾನೆ ಎಂದು. ಈತನೇ ಈ ಭೂಮಿಯ ಮೇಲೆ ಹುಟ್ಟಿರುವ ಮೊಟ್ಟ ಮೊದಲ ಮನುಷ್ಯ. ಈ ಆದಂ ಪ್ರವಕ್ತ ಅಲ್ಲಾನನ್ನ ಯಾವಾಗ್ಲೂ ಒಂದು ಪ್ರದೇಶದಿಂದ ಅಂದ್ರೆ ಒಂದು ಜಾಗದಲ್ಲಿ ನಿಂತು ಬೇಡಿಕೊಳ್ತಾ ಇದ್ದ. ಸೊ ಈ ಆದಂ ಪ್ರವಕ್ತ ಎಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ನೋ ಅದೇ ಜಾಗದಲ್ಲೇ ಈ ಇಬ್ರಾಹಿಂ ಪ್ರವಕ್ತ ಕಾಬಾ ಎಂಬುದನ್ನ ಕಟ್ಟಿಸಿದ್ದಾನೆ. ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ದೇವರಾಗಿರುವ ಅಲ್ಲಾ ಈ ಇಬ್ರಾಹಿಂ ಪ್ರವಕ್ತನಿಗೆ ಆಜ್ಞೆಯನ್ನ ಕೊಟ್ಟಿರ್ತಾನೆ. ಸೊ ಅಲ್ಲಾನ ಆಜ್ಞೆಯ ಪ್ರಕಾರವೇ ಇಬ್ರಾಹಿಂ ಪ್ರವಕ್ತ ಮತ್ತು ತನ್ನ ಮಗ ಇಸ್ಮಾಯಿಲ್ ಇಬ್ಬರೂ ಸೇರಿ ಈ ಪ್ರದೇಶದಲ್ಲಿ ಒಂದು ಗೃಹದಂತಹ ನಿರ್ಮಾಣ ಕಟ್ಟಿದ್ದಾರೆ. ಅದೇ ಕಾಬಾ ಗೃಹ. ಈ ಕಾಬಾ ಗೃಹ ಇರುವ ಈ ಜಾಗದಲ್ಲಿ ಮೊಟ್ಟ ಮೊದಲ ಬಾರಿ ಒಂದು ಆರಾಧನೆ ಆಲಯವನ್ನ ಮುಸ್ಲಿಮರಿಗಾಗಿ ಏರ್ಪಡಿಸ್ತಾರೆ. ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಇಬ್ರಾಹಿಂ ಪ್ರವಕ್ತ ಮತ್ತು ತನ್ನ ಮಗ ಸೇರಿ ನಿರ್ಮಿಸಿರುವ ಈ ಕಾಬಾ ಸುತ್ತಲೂ ಒಂದು ಮಸೀದಿಯನ್ನ ನಿರ್ಮಿಸ್ತಾರೆ. ಅದೇ ಈ ಮಕ್ಕಾ ಮಸೀದಿ. ಸೊ ಈಗ ನಾವು ಅಸಲಿ ವಿಷಯಕ್ಕೆ ಬರೋಣ. ಈ ಮಕ್ಕಾ ನಗರವನ್ನ ಮುಸ್ಲಿಮರು ಅತ್ಯಂತ ಪವಿತ್ರವಾಗಿ ಭಾವಿಸೋಕೆ ಕಾರಣ ಏನು ಅಂದ್ರೆ, ಈ ನಗರದಲ್ಲಿರುವ ಜಂಜಂ ಬಾವಿ ಮತ್ತು ಕಾಬಾ. ಜಂಜಂ ಬಾವಿಯನ್ನ ಸ್ವತಃ ಅಲ್ಲಾನೇ ಸೃಷ್ಟಿ ಮಾಡಿರೋದ್ರಿಂದ ಈ ಬಾವಿ ಮತ್ತು ಅದರಲ್ಲಿರುವ ನೀರು ಎಂಬುದು ಮುಸ್ಲಿಮರಿಗೆ ತುಂಬಾ ಪವಿತ್ರ. ಅದೇ ರೀತಿ ಅಲ್ಲಾ ಈ ಭೂಮಿಯ ಮೇಲೆ ಕಳಿಸಿರುವ ಮೊದಲ ಪ್ರವಕ್ತ ಯಾವ ಸ್ಥಳದಲ್ಲಿ ನಿಂತು ಅಲ್ಲಾನನ್ನ ಪ್ರಾರ್ಥನೆ ಮಾಡ್ತಾ ಇದ್ನೋ ಆ ಪ್ರದೇಶದಲ್ಲೇ ಒಂದು ಗೃಹದಂತಹ ನಿರ್ಮಾಣವನ್ನ ಕಟ್ಟಿದ್ದಾರೆ. ಅದೇ ಇಂದು ನಾವು ನೋಡ್ತಾ ಇರುವ ಕಾಬಾ. ಈ ಕಾಬಾ ಒಂದು ಮಸೀದಿಯ ಒಳಗಡೆ ಇದೆ. ಆ ಮಸೀದಿಯ ಹೆಸರೇ ಮಸ್ಜಿದ್ ಅಲ್ ಹರಾಮ್. ಈ ಮಸೀದಿಯನ್ನೇ ಸಿಂಪಲ್ ಆಗಿ ಮಕ್ಕಾ ಮಸೀದಿ ಎಂದು ಕರೀತಾ ಇದ್ದಾರೆ. ಇದೇ ಈ ಪ್ರಪಂಚದಲ್ಲಿರುವ ಅತಿ ದೊಡ್ಡ ಮಸೀದಿ. ಪ್ರತಿಯೊಬ್ಬ ಮುಸ್ಲಿಮರಿಗೆ ಆತ ಸತ್ತು ಹೋಗೋಕ್ಕೂ ಮುಂಚೆ ಒಂದು ಬಾರಿಯಾದ್ರೂ ಈ ಮಕ್ಕಾ ಮಸೀದಿಯನ್ನ ನೋಡಬೇಕು ಎಂಬುದು ಕೋರಿಕೆಯಾಗಿರುತ್ತೆ. ನೀವು ಮಕ್ಕಾ ಮಸೀದಿ ಫೋಟೋಗಳನ್ನ ಚೆನ್ನಾಗಿ ಗಮನಿಸಿದ್ರೆ ಮಧ್ಯದಲ್ಲಿ ಒಂದು ಕಪ್ಪಾದ ಚೌಕಾಕಾರದಲ್ಲಿ ಒಂದು ಗೃಹದ ರೀತಿಯಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದೇ ಕಾಬಾ. ಕಾಬಾ ಎಂಬುದು ಒಂದು ಅರಬ್ಬಿ ಭಾಷೆಯ ಪದ. ಕಾಬಾ ಅಂದ್ರೆ ಅರ್ಥ ಘನಾಕಾರ ಎಂದರ್ಥ. ಇದು ನೋಡೋಕೆ ಈ ರೀತಿ ಒಂದು ಘನಾಕೃತಿಯಲ್ಲಿರುವ ಚೌಕದ ರೀತಿ ಕಾಣಿಸೋದ್ರಿಂದ ಇದನ್ನ ಕಾಬಾ ಎಂದು ಅವರ ಭಾಷೆಯಲ್ಲಿ ಕರೀತಾ ಇದ್ದಾರೆ. ಈ ಕಾಬಾದ ನಾಲ್ಕು ದಿಕ್ಕುಗಳಲ್ಲಿ ಪೂರ್ವ ದಿಕ್ಕಿಗೆ ನೋಡಿದ್ರೆ ಒಂದು ಕಪ್ಪಾದ ಕಲ್ಲು ಎಂಬುದು ಇರುತ್ತೆ. ಈ ಕಲ್ಲನ್ನ ಅಸ್ವದ್ ಎಂದು ಕರೀತಾರೆ. ಅಸ್ವದ್ ಅಂದ್ರೆ ಕಪ್ಪಾದ ಕಲ್ಲು ಎಂದರ್ಥ. ಈ ಕಲ್ಲು ಬೇರೆ ಲೋಕದಿಂದ ಭೂಮಿಗೆ ಬಂದಿದೆ ಎಂದು ಹೇಳಲಾಗುತ್ತೆ. ಇಬ್ರಾಹಿಂ ಪ್ರವಕ್ತ ಈ ಕಾಬಾವನ್ನು ನಿರ್ಮಿಸುತ್ತಿರುವ ಸಮಯದಲ್ಲಿ ಅಲ್ಲಾ ಆಜ್ಞೆ ಕೊಡೋದ್ರಿಂದ ಈ ಕಲ್ಲನ್ನ ತಗೊಂಡ್ ಬಂದು ಈ ಕಾಬಾದ ಪೂರ್ವ ದಿಕ್ಕಿನಲ್ಲಿ ಇಡಲಾಗಿದೆ. ಈ ಕಲ್ಲು ಪರಲೋಕದ ಕಲ್ಲು ಎಂದು ನಂಬೋದ್ರಿಂದ ಪ್ರತಿಯೊಬ್ಬ ಮುಸ್ಲಿಮರು ಕೂಡ ಈ ಮಕ್ಕಾ ಮಸೀದಿ ಯಾತ್ರೆಗೆ ಬಂದಾಗ ಯಾತ್ರೆಯ ಭಾಗವಾಗಿ ಈ ಕಪ್ಪಾದ ಕಲ್ಲನ್ನ ಮುಟ್ಟುವುದು ಅಥವಾ ಮುದ್ದು ಕೊಡುವುದು ಮಾಡ್ತಾರೆ. ಈ ಸಂಪ್ರದಾಯ ಎಂಬುದು ಆಗಿನಿಂದ ಈಗಿನವರೆಗೆ ಕಂಟಿನ್ಯೂ ಆಗ್ತಾ ಬಂದಿದೆ. ಆದ್ರೆ ಮಸೀದಿಯ ಒಳಗಡೆ ಬಂದ ನಂತರ ಈ ಕಪ್ಪಾದ ಕಲ್ಲನ್ನು ಮುಟ್ಟುವವರೆಗೆ ಪ್ರತಿಯೊಬ್ಬರೂ ಕೂಡ ತಲ್ಬಿಯಾ ತಲ್ಬಿಯಾ ಎಂದು ಹೇಳ್ತಾ ಇರಬೇಕು. ಇನ್ನು ಈ ಕಾಬಾದ ಉಳಿದ ಮೂರು ಭಾಗಗಳನ್ನ, ಉತ್ತರ ಭಾಗವನ್ನ ರುಕ್ನಿ ಇರಾಕಿ ಅಂದ್ರೆ ಇರಾಕಿ ಮೂಲೆ ಎಂದು, ಪಶ್ಚಿಮ ಭಾಗವನ್ನ ರುಕ್ನಿ ಶಮಿ ಅಂದ್ರೆ ಸಿರಿಯನ್ ಮೂಲೆ ಎಂದು, ದಕ್ಷಿಣ ಭಾಗವನ್ನ ರುಕ್ನಿ ಯಮಾನಿ ಅಂದ್ರೆ ಯೋಮನಿ ಮೂಲೆ ಎಂದು ಈ ರೀತಿ ಈ ಮೂರು ಭಾಗಗಳನ್ನ ಕರೀತಾರೆ. ಇನ್ನು ಈ ಕಾಬಾವನ್ನ ನಾಲ್ಕು ಭಾಗಗಳಿಂದ ಮುಚ್ಚುತ್ತಾ ಒಂದು ಕಪ್ಪಾದ ಬಟ್ಟೆ ಇರುತ್ತೆ. ಈ ಕಪ್ಪಾದ ಬಟ್ಟೆಯನ್ನ ಕಿಸ್ವಾ ಎಂದು ಕರೀತಾರೆ. ಈ ಬಟ್ಟೆಯ ಮೇಲೆ ಬಂಗಾರದ ಎಂಬ್ರಾಯ್ಡರಿಯಿಂದ ಕುರಾನ್ ನಲ್ಲಿ ಹೇಳಲಾದ ಮಾತುಗಳನ್ನ ಬರೆಯಲಾಗಿದೆ. ಇನ್ನು ಈ ಕಾಬಾದ ಮುಖ್ಯವಾದ ಉದ್ದೇಶ ಏನು ಅಂದ್ರೆ, ಮುಸ್ಲಿಮರು ನಮಾಜ್ ಮಾಡುವಾಗ ಯಾವ ದಿಕ್ಕಿಗೆ ತಿರುಗಿ ನಮಾಜ್ ಮಾಡಬೇಕು ಎಂಬ ಪ್ರಶ್ನೆ ಬಂದ್ರೆ ಈ ಕಾಬಾ ಇರುವ ದಿಕ್ಕಿಗೆ ಮುಖ ಮಾಡಿ ನಮಾಜ್ ಮಾಡಬೇಕು. ಪ್ರಪಂಚದಲ್ಲಿರುವ ಪ್ರತಿಯೊಬ್ಬ ಮುಸ್ಲಿಂ ಕೂಡ ಈ ಕಾಬಾ ಇರುವ ದಿಕ್ಕಿಗೆ ಕುಳಿತುಕೊಂಡು ನಮಾಜ್ ಮಾಡ್ತಾರೆ. ಮುಸ್ಲಿಮರು ಈ ರೀತಿ ಕಾಬಾದ ಕಡೆ ತಮ್ಮ ಮುಖವನ್ನ ಮಾಡಿ ನಮಾಜ್ ಮಾಡೋದನ್ನ ಕಿಬ್ಲಾ ಎಂದು ಕರೀತಾರೆ. ಒಂದು ಮಾತಿನಲ್ಲಿ ಹೇಳಬೇಕು ಅಂದ್ರೆ ನಮಾಜ್ ಯಾವ ದಿಕ್ಕಿಗೆ ಕುಳಿತು ಮಾಡಬೇಕು ಎಂದು ತಿಳಿಸುವ ದಿಕ್ಸೂಚಿಯೇ ಈ ಕಾಬಾ. ಮುಸ್ಲಿಮರು ಈ ಕಾಬಾವನ್ನ ಪವಿತ್ರವಾಗಿ ನೋಡಿದ್ರೂ ಕೂಡ ಈ ಕಾಬಾವನ್ನು ದೇವರಾಗಿ ಭಾವಿಸುವುದಿಲ್ಲ. ಯಾಕೆಂದ್ರೆ ಅಲ್ಲ ಈ ಕಲ್ಲುಗಳಲ್ಲಿ ಇರಲ್ಲ ಎಂದು, ಪರಲೋಕದಲ್ಲಿ ಇದ್ದಾರೆ ಎಂದು ಅವರು ನಂಬುತ್ತಾರೆ. ಈ ಕಾಬಾ ವಿಷಯದಲ್ಲಿ ಒಂದು ಸಮಯದಲ್ಲಿ ಕೆಲವು ಆಕ್ಷೇಪಣೆಗಳು ಕೂಡ ಬರುತ್ತವೆ. ಕಾಬಾದಲ್ಲಿ ಕಾಣಿಸುವ ಈ ಕಪ್ಪಾದ ಕಲ್ಲನ್ನ ಕೆಲವರು ಆಗಿನ ಸಮಯದಲ್ಲಿ ಅದೊಂದು ಶಿವಲಿಂಗ ಅಂತ ಹೇಳ್ತಾರೆ. ಆದ್ರೆ ಅದು ಶಿವಲಿಂಗ ಅಲ್ಲ, ಅದು ಕೇವಲ ಒಂದು ಕಲ್ಲು ಮಾತ್ರವೇ ಎಂದು ಕುರಾನ್ನಲ್ಲಿ ಪ್ರಸ್ತಾಪಿಸಿದ ಕೆಲವು ವಿಷಯಗಳ ಮೂಲಕ ನಿರೂಪಿಸಲಾಗುತ್ತೆ. ಇನ್ನು ಒಂದು ಸಮಯದಲ್ಲಿ ಅಂದ್ರೆ ಮೊಹಮ್ಮದ್ ಪ್ರವಕ್ತನಿಗೂ ಮುಂಚೆ ಕಾಬಾದಲ್ಲಿ ಸರಿಸುಮಾರು ಮುನ್ನೂರ ಅರವತ್ತು ವಿಗ್ರಹಗಳಿದ್ವು. ಅವುಗಳಲ್ಲಿ ಅಲ್ಲಾತ್, ಮನಾತ್, ಹುಬಾಲ್, ದುಲೀಲ್ ಎಂಬ ವಿಗ್ರಹಗಳು ತುಂಬಾ ಪ್ರಸಿದ್ಧಿ. ಒಂದು ಸಮಯದಲ್ಲಿ ಈ ಮಕ್ಕಾ ಪ್ರಾಂತ್ಯದಲ್ಲಿರುವ ಕೆಲವು ಸಂಚಾರಿ ಜಾತಿಯ ಪ್ರಜೆಗಳು ಈ ವಿಗ್ರಹಗಳನ್ನ ಪೂಜಿಸ್ತಾ ಇದ್ರು. ಈ ಮುನ್ನೂರ ಅರವತ್ತು ವಿಗ್ರಹಗಳಲ್ಲಿ ಈಸಾ ವಿಗ್ರಹ ಅಂದ್ರೆ ಯೇಸು ಕ್ರಿಸ್ತನ ವಿಗ್ರಹ, ಅದೇ ರೀತಿ ಮರಿಯಂ ವಿಗ್ರಹ ಅಂದ್ರೆ ಮೇರಿ ಮಾತೆಯ ವಿಗ್ರಹಗಳು ಕೂಡ ಇದ್ದುವು ಎಂದು ಹೇಳ್ತಾ ಇರ್ತಾರೆ. ಇವುಗಳ ಬಗ್ಗೆ ಕೂಡ ಕುರಾನ್ ನಲ್ಲಿ ಹೇಳಲಾಗಿದೆ. ಇನ್ನು ಈ ಕಾಬಾವನ್ನು ನೋಡೋಕೆ ಬರುವ ಪ್ರಜೆಗಳು ಈ ಕಾಬಾ ಸುತ್ತಲೂ ಏಳು ಬಾರಿ ಆಂಟಿ ಕ್ಲಾಕ್ ಡೈರೆಕ್ಷನ್ ನಲ್ಲಿ ಸುತ್ತಬೇಕು. ಈ ರೀತಿ ಸುತ್ತಲೂ ತಿರುಗುವುದನ್ನ ತವಾಫ್ ಎಂದು ಕರೀತಾರೆ. ಈ ಕಾಬಾ ಸುತ್ತಲೂ ಈ ರೀತಿ ಏಳು ಬಾರಿ ಸುತ್ತುವುದರ ಹಿಂದೆ ಒಂದು ಕಾರಣವಿದೆ. ಅದೇನಂದ್ರೆ ಇಬ್ರಾಹಿಂ ಪ್ರವಕ್ತನ ಹೆಂಡತಿ ತನ್ನ ಮಗನ ದಾಹವನ್ನ ತೀರಿಸುವ ಸಲುವಾಗಿ ನೀರಿಗಾಗಿ ಏಳು ಬಾರಿ ತಿರುಗಾಡ್ತಾಳೆ. ಆಗಲೇ ಅಲ್ಲಾ ಅವರಿಗೋಸ್ಕರ ಜಂಜಂ ಬಾವಿಯನ್ನ ಸೃಷ್ಟಿ ಮಾಡ್ತಾರೆ. ಇದರ ಪ್ರತೀಕವಾಗಿ ಪ್ರತಿಯೊಬ್ಬ ಮುಸ್ಲಿಂ ಈ ಕಾಬಾದ ಸುತ್ತಲೂ ಏಳು ಬಾರಿ ತಿರುಗ್ತಾರೆ. ಈ ರೀತಿ ತಿರುಗುತ್ತಿರುವ ಸಮಯದಲ್ಲಿ ಅಂದ್ರೆ ತವಾಫ್ ಮಾಡ್ತಾ ಇರುವ ಸಮಯದಲ್ಲಿ ಲಬ್ಬೈಕ ಅಲಹುಮ ಲಬ್ಬೈಕ ಎಂದು ಹೇಳ್ತಾ ತಿರುಗ್ತಾರೆ. ಇದಕ್ಕೆ ಅರ್ಥ ಓ ಅಲ್ಲ, ನಾನು ಹಾಜರಿಯಾಗಿದ್ದೇನೆ ಎಂದರ್ಥ. ಇನ್ನು ಈ ಕಾಬಾ ದರ್ಶನವನ್ನ ಪಡೆಯುವ ಸಮಯದಲ್ಲಿ ಗಂಡಸರು ಮಾತ್ರ ಬಿಳಿಯಾದ ವಸ್ತ್ರಗಳನ್ನ ಧರಿಸಬೇಕು. ಹೆಂಗಸರಿಗೆ ಇಂತಹ ಷರತ್ತುಗಳು ಯಾವುದೂ ಕೂಡ ಇಲ್ಲ. ಈ ಬಿಳಿಯಾದ ವಸ್ತ್ರವನ್ನ ಇಹ್ರಾಮ್ ಎಂದು ಕರೀತಾರೆ. ಕಾಬಾ ಸುತ್ತಲೂ ಮಾಡುವ ಏಳು ತವಾಫ್ಗಳಲ್ಲಿ ಮೊದಲ ಮೂರು ತವಾಫ್ಗಳನ್ನ ವೇಗವಾಗಿ, ನಂತರ ನಾಲ್ಕನೇ ತವಾಫಿನಿಂದ ವೇಗವನ್ನ ಕಡಿಮೆ ಮಾಡ್ತಾ ತಿರುಗ್ತಾರೆ. ಈ ಏಳು ತವಾಫ್ಗಳು ಪೂರ್ತಿಯಾದ ನಂತರ ಮಕಾಮ್ ಇ ಇಬ್ರಾಹಿಂನಲ್ಲಿ ನಮಾಜ್ ಮಾಡ್ತಾರೆ. ನಂತರ ಜಂಜಂ ಬಾವಿಯನ್ನ ನೋಡಲು ಹೋಗ್ತಾರೆ. ಜಂಜಂ ಬಾವಿಯ ದರ್ಶನವನ್ನ ಪಡೆಯುವಾಗ ಆ ಬಾವಿಯಲ್ಲಿರುವ ನೀರನ್ನ ಮುಟ್ತಾರೆ. ಈ ಬಾವಿಯಲ್ಲಿರುವ ನೀರನ್ನ ಎಷ್ಟು ಹೊರಗಡೆ ತೆಗೆದರೂ ಕೂಡ ಖಾಲಿ ಆಗಲ್ಲ. ಪ್ರತಿದಿನ ಈ ಬಾವಿಯಿಂದ ಕೆಲವು ಲಕ್ಷಾಂತರ ಲೀಟರ್ಗಳಷ್ಟು ನೀರನ್ನ ತೆಗೆದು ಬಳಸಿಕೊಳ್ತಾ ಇದ್ರೂ ಕೂಡ ಈ ಬಾವಿಯಲ್ಲಿರುವ ನೀರು ಮಾತ್ರ ಖಾಲಿ ಆಗಲ್ಲ. ಅದೇ ರೀತಿ ಕುರಾನ್ನಲ್ಲಿ ಈ ಜಂಜಂ ನೀರಿನ ಬಗ್ಗೆ ಏನೆಂದು ಹೇಳಲಾಗಿದೆ ಅಂದ್ರೆ, ಹಸಿವಿನಿಂದ ಇದ್ದವರಿಗೆ ಈ ನೀರು ಆಹಾರದಂತೆ ಕೆಲಸ ಮಾಡುತ್ತೆ ಎಂದು, ರೋಗದಿಂದ ಇದ್ದವರಿಗೆ ಈ ನೀರು ರೋಗ ನಿರೋಧಕ ಶಕ್ತಿಯಾಗಿ ಕೆಲಸ ಮಾಡುತ್ತೆ ಎಂದು, ದಾಹದಿಂದ ಇದ್ದವರಿಗೆ ದಾಹ ತೀರಿಸುತ್ತೆ ಎಂದು ಹೇಳಲಾಗಿದೆ. ಒಂದು ಪರಿಶೋಧನೆಯಲ್ಲೂ ಕೂಡ ಈ ನೀರಿನಲ್ಲಿ ಅಧಿಕ ಮಿನರಲ್ಸ್, ಕ್ಯಾಲ್ಸಿಯಂ, ಮೆಗ್ನೀಷಿಯಂಗಳಂತಹ ಲವಣಗಳು ಇರುವ ಹಾಗೆ ಗುರುತಿಸಿದ್ದಾರೆ. ಅದೇ ರೀತಿ ಈ ಬಾವಿಯಲ್ಲಿರುವ ನೀರು ತುಂಬಾ ಸ್ವಚ್ಛವಾಗಿರುತ್ತೆ. ಅದಕ್ಕಾಗಿಯೇ ಮಕ್ಕಾ ಮಸೀದಿಯ ದರ್ಶನವನ್ನ ಪಡೆದವರು ಈ ಜಂಜಂ ನೀರನ್ನ ತಮ್ಮ ಜೊತೆ ತಗೊಂಡು ಹೋಗ್ತಾರೆ. ಈ ನೀರು ಮುಸ್ಲಿಮರಿಗೆ ತುಂಬಾ ಪವಿತ್ರವಾದದ್ದು. ಮತ್ತೆ ಮಕ್ಕಾದಿಂದ ಹಿಂತಿರುಗಿ ಹೋಗುವಾಗಲೂ ಕೂಡ ಮತ್ತೊಮ್ಮೆ ಈ ತವಾಫ್ ಆಚರಿಸಿದ್ರೆ ಒಳ್ಳೆಯದಾಗುತ್ತೆ ಎಂದು ಮುಸ್ಲಿಮರು ಭಾವಿಸ್ತಾರೆ. ಸೊ ಇದು ಮಕ್ಕಾ ಮಸೀದಿಗೆ ಸಂಬಂಧಿಸಿದ ಚರಿತ್ರೆ. ಸೊ ಈಗ ಮದೀನಾದ ಬಗ್ಗೆ ತಿಳಿದುಕೊಳ್ಳೋಣ. ಮುಸ್ಲಿಮರು ಪವಿತ್ರವಾಗಿ ಭಾವಿಸುವ ಮತ್ತೊಂದು ನಗರವೇ ಈ ಮದೀನಾ. ಈ ಮದೀನಾಗೆ ಇಷ್ಟೊಂದು ಪ್ರಾಮುಖ್ಯತೆ ಬರೋಕೆ ಕಾರಣ ಒಬ್ಬ ವ್ಯಕ್ತಿ ಮಾತ್ರವೇ, ಅವರೇ ಮೊಹಮ್ಮದ್ ಪ್ರವಕ್ತ.